ಎಷ್ಟು 9ರಿಂದ 10 ಲಕ್ಷದವರೆಗೆ ಲಾಭ. ನಾವು ಯಾವ ಒಂದು ತಳಿಯನ್ನು ನಾಟಿ ಮಾಡಿದರೆ ಉತ್ತಮ ಇಳುವರಿಯನ್ನು ಪಡ್ಕೊಳ್ಬೋದಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ, ಇದರಲ್ಲಿ ಔಷಧೀಯ ಗುಣಗಳಿದ್ದಾವೆ. ಔಷಧೀಯ ಗುಣಗಳು ಇರೋದ್ರಿಂದ ಆಯುರ್ವೇದಿಕ್ ಔಷಧಿ ತಯಾರಿಕೆಯಲ್ಲಿ ಇದನ್ನು ತುಂಬ ಪ್ರಮಾಣದಲ್ಲಿ ಬಳಸ್ತಾರೆ. ತಳಿಗಳು ಅತ್ಯಂತ ವಿಷಕಾರಿ ತಳಿಗಳು, ಅದರಲ್ಲಿ ಒಂದು 4-5 ತಳಿಗಳಿದ್ದಾವೆ. ಹಲೋ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಾವು ಯಾವುದೇ ಒಂದು ಕೃಷಿಯನ್ನು ಮಾಡುವಾಗ ನಮಗೆ ನೀರು ಹೇರಳವಾಗಿರಬೇಕು. ನೀರು ಒಂದು ಇತ್ತು ಅಂತ ಹೇಳಿದ್ರೆ ಯಾವುದೇ ಒಂದು ಕೃಷಿಯನ್ನು ನಾವು ಸಲೀಸಾಗಿ ಮಾಡಿ ಅದರಲ್ಲಿ ಉತ್ತಮವಾದಂಥ ಒಂದು ಲಾಭವನ್ನು ನಾವು ಪಡ್ಕೊಳ್ಬೋದಾಗಿದೆ. ಆದರೆ ಕಡಿಮೆ ನೀರು ಇರುವಂಥ ರೈತರು ಹಾಗೆ ಕೂಡ ನೀರು ಇಲ್ಲದೇ ಇರುವಂಥ ರೈತರು ಕೊರಗುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಡಿಮೆ ನೀರು ಇರುವಂಥ ರೈತರು ಅಥವಾ ನೀರೇ ಇಲ್ಲದೆ ಇರುವಂಥ ರೈತರು ಕೂಡ ನಾನಾ ರೀತಿಯ ಬೆಳೆಯನ್ನು ಬೆಳ್ಕೊಂಡು ಉತ್ತಮವಾದಂಥ ಒಂದು ಆದಾಯವನ್ನು ಗಳಿಸ್ಕೊಳ್ಬೋದು. ಅಂಥ ಬೆಳೆಗಳು ಕೂಡ ಇದ್ದಾವೆ ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಕಡಿಮೆ ನೀರು ಇರುವಂಥ ರೈತರು ಬೆಳೆಯಬಹುದಾದಂತಹ ಒಂದು ಕೃಷಿಯ ಬೆಳೆಯ ಬಗ್ಗೆ ಮಾಹಿತಿಯನ್ನು ನಿಮಗೆ ತಂದಿದ್ದೇವೆ ವೀಕ್ಷಕರೇ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಅಲೋವೆರಾ ಕೃಷಿ ಅಥವಾ ಕನ್ನಡದಲ್ಲಿ ಲೋಳೆ ಸರದ ಒಂದು ಕೃಷಿಯನ್ನು ನಾವು ಮಾಡಿದರೆ ಅದಕ್ಕೆ ನೀರು ತುಂಬ ಕಡಿಮೆ ಬೇಕಾಗುತ್ತೆ ವೀಕ್ಷಕರೇ. ಅಲೋವೆರಾಗೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ, ಇದರಲ್ಲಿ ಔಷಧೀಯ ಗುಣಗಳಿದ್ದಾವೆ. ಔಷಧೀಯ ಗುಣಗಳು ಇರೋದ್ರಿಂದ ಆಯುರ್ವೇದಿಕ್ ಔಷಧಿ ತಯಾರಿಕೆಯಲ್ಲಿ ಇದನ್ನು ತುಂಬ ಪ್ರಮಾಣದಲ್ಲಿ ಬಳಸ್ತಾರೆ. ಹಾಗೆ ಕೂಡ ಸೌಂದರ್ಯ ವರ್ಧಕಗಳಲ್ಲಿ ಕೂಡ ಇದನ್ನು ತುಂಬ ಪ್ರಮಾಣದಲ್ಲಿ ಬಳಸ್ತಾರೆ. ಹಾಗೆ ಕೂಡ ಮನೆ ಮದ್ದುಗಳಲ್ಲಿ ಕೂಡ ಇದನ್ನು ತುಂಬ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದಕ್ಕೆ ಮಾರ್ಕೆಟು ಯಾವತ್ತೂ ಕೂಡ ಡ್ರಾಪ್ ಆಗೋದಿಲ್ಲ, ಯಾವತ್ತೂ ಕೂಡ ಮಾರ್ಕೆಟಲ್ಲಿ ಇದಕ್ಕೆ ಬೇಡಿಕೆ ಇದ್ದೇ ಇರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಈ ಒಂದು ಅಲೋವೆರಾ ಕೃಷಿನ ಯಾವ ರೀತಿಯಾಗಿ ಮಾಡಬೇಕು, ಯಾವೆಲ್ಲ ಅಂಶಗಳನ್ನ ನಾವು ಗಮನದಲ್ಲಿಟ್ಟುಕೊಂಡು ಇದರ ಒಂದು ಕೃಷಿನ ಮಾಡಿದರೆ ಉತ್ತಮವಾದಂಥ ಒಂದು ಇಳುವರಿ ಇದರಲ್ಲಿ ನಾವು ಪಡ್ಕೊಳ್ಬೋದು ಅನ್ನೋಂಥ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ವಿಸ್ತಾರವಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೇನೆ ವೀಕ್ಷಕರೇ. ಈಗ ಅಲೋವೆರಾ ಕೃಷಿಯನ್ನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೆ ಮಣ್ಣು ಯಾವ ರೀತಿಯಾಗಿರಬೇಕು, ಹಾಗೆ ಕೂಡ ವಾತಾವರಣ ಯಾವ ರೀತಿಯಾದಂಥ ವಾತಾವರಣದಲ್ಲಿ ಇದನ್ನು ನಾವು ಬೆಳೆದ್ರೆ ಉತ್ತಮ ಇಳುವರಿಯನ್ನು ಪಡ್ಕೊಳ್ಬೋದು ಅಂತ ಹೇಳೋದಾದ್ರೆ ಮಣ್ಣು ಇದಕ್ಕೆ ಒಣ ಮಣ್ಣು ಇರಬೇಕು. ಹಾಗೆ ಕೂಡ ವಾತಾವರಣ ಯಾವ ರೀತಿ ಆಗಿರ್ಬೇಕಪ್ಪ ಅಂತ ಹೇಳಿದ್ರೆ ಒಣ ವಾತಾವರಣ ಆಗಿರಬೇಕು. ಚಳಿಯ ವಾತಾವರಣ ಇದಕ್ಕೆ ಸೂಕ್ತ ಆಗೋದಿಲ್ಲ. ಚಳಿಯ ವಾತಾವರಣದಲ್ಲಿ ಇದರ ಇಳುವರಿ ನಾವು ಕಡಿಮೆ ಕಾಣಬಹುದು. ಒಣ ಮಣ್ಣು ಇರಬೇಕು. ಹಾಗೆ ಕೂಡ ಮರಳು ಮಿಶ್ರಿತ ಮಣ್ಣು ಇದಕ್ಕೆ ಉತ್ತಮವಾದಂಥ ಮಣ್ಣು. ಹಾಗೆ ಕೂಡ ಮರಳಿ ಮಣ್ಣಿನಲ್ಲಿ ಉಪ್ಪಿನ ಅಂಶ ಇದ್ದರೂ ಕೂಡ ತುಂಬ ಉತ್ತಮ ಈ ಒಂದು ಏನು ಅಲೋವೆರಾ ಕೃಷಿನ ಮಾಡಲಿಕ್ಕೆ ವೀಕ್ಷಕರೇ. ಇವಾಗ ಜಾಗವನ್ನು ಯಾವ ರೀತಿಯಾಗಿ ನಾವು ಸೆಟ್ ಮಾಡ್ಕೊಳ್ಬೇಕು ಅಂತ ನಿಮಗೆ ಹೇಳ್ತೇನೆ. ಹಾಗೂ ಕೂಡ ಇನ್ನೊಂದು ಪಾಯಿಂಟ್ ಹೇಳ್ತೇನೆ, ನಾನು ಮರೆತೆ. ನಾವು ಇದಕ್ಕೆ ಈ ಒಂದು ಕೃಷಿಯನ್ನು ಮಾಡಲಿಕ್ಕೆ ಮಣ್ಣಿನಲ್ಲಿ pH ಅಂಶ 8.5 ವರೆಗೆ pH ಲೆವೆಲ್ ಈ ಮಣ್ಣಿನಲ್ಲಿ ಇದ್ದರೆ ಅದರ ಕೃಷಿಯನ್ನು ನಾವು ಉತ್ತಮ ರೀತಿಯಲ್ಲಿ ಮಾಡ್ಬೋದು ವೀಕ್ಷಕರೇ. ಇವಾಗ ಮಣ್ಣನ್ನು ಯಾವ ರೀತಿಯಾಗಿ ಸಮ ಮಾಡ್ಕೊಳ್ಬೇಕು ಅಂತ ನಿಮಗೆ ಹೇಳ್ತೇನೆ. ಮಣ್ಣನ್ನು ನಾವು ಜಸ್ಟ್ 1 ಹೆಕ್ಟೇರ್ ಒಂದು ಜಾಗದಲ್ಲಿ ನೀವು ಇದರ ಒಂದು ಕೃಷಿಯನ್ನು ಮಾಡಬೇಕಪ್ಪ ಅಂತ ಇದ್ದರೆ 1 ಹೆಕ್ಟೇರ್ ಜಾಗವನ್ನು ನೀವು ಚೆನ್ನಾಗಿ ಉಳುಮೆ ಮಾಡ್ಕೊಳ್ಬೇಕು. ಉಳುಮೆ ಮಾಡಿಕೊಂಡು ಮಣ್ಣು ಕೆಳಗಿರುವಂಥ ಮಣ್ಣು ಮೇಲೆ ಬರಬೇಕು, ಮೇಲಿರುವಂಥ ಮಣ್ಣು ಕೆಳಗಡೆ ಹೋಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಉಳುಮೆ ಮಾಡಿಕೊಂಡು 1 ಹೆಕ್ಟೇರ್ ಪ್ರದೇಶದಲ್ಲಿ ನೀವು 20 ಟನ್ನಷ್ಟು ಸಗಣಿ ಗೊಬ್ಬರನ ನೀವು ಇದರಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ನಿಮ್ಮ ಮಣ್ಣಿನಲ್ಲಿ ಫಲವತ್ತತೆ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರೆ ನಿಮಗೆ ಕೊಟ್ಟಿಗೆ ಗೊಬ್ಬರ ಸ್ವಲ್ಪ ಕಡಿಮೆ ಬೇಕಾಗ್ಬೋದು. ಒಂದು 10 ಟನ್ನಷ್ಟು ಕೊಟ್ಟಿಗೆ ಗೊಬ್ಬರ ನೀವು ಮಿಕ್ಸ್ ಮಾಡಿಕೊಂಡು ನೆಲವನ್ನು ಸಮ ಮಾಡ್ಕೊಳ್ಬೇಕು. ಹಾಗೆ ಕೂಡ ಮಣ್ಣಿನಲ್ಲಿ ನೀರು ಹಿಡಿದಿಟ್ಟುಕೊಳ್ಳುವಂಥ ಒಂದು ಸಾಮರ್ಥ್ಯ ಇದ್ದರೆ ಇದರಲ್ಲಿ ನಾವು ಇಳುವರಿನ ಕಡಿಮೆ ನೋಡಬೇಕಾಗ್ತದೆ. ಸೊ ಹಾಗಾಗಿ ಮಣ್ಣಿನ ಈ ಜಾಗಕ್ಕೆ ನೀವು ಚರಂಡಿಗಳನ್ನು ಮಾಡಿಕೊಡ್ಬೇಕು. ಅಲ್ಲಲ್ಲಿ ಚರಂಡಿಗಳನ್ನು ಮಾಡಿಕೊಂಡು ನೀರು ಜಾಸ್ತಿ ಇದ್ರೂ ಕೂಡ ನೀರು ಚೆನ್ನಾಗಿ ಬಸಿದುಕೊಂಡು ಹೋಗುವಂಥ ಚರಂಡಿಗಳನ್ನು ನೀವು ಅಲ್ಲಿ ನಿರ್ಮಾಣ ಮಾಡ್ಕೊಳ್ಬೇಕು. ಹೀಗೆ ಈ ರೀತಿಯಾದಂಥ ಒಂದು ಸೆಟಪನ್ನು ನೀವು ಮಾಡ್ಕೊಂಡ ನಂತರ ಇದರ ನಾಟಿಯನ್ನು ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ಅನಾನಸ್ ನಾಟಿ ಮಾಡಿದ ಹಾಗೆ ಇದರ ನಾಟಿಯನ್ನು ಮಾಡಬೇಕು. ಕೆಲವೊಬ್ಬರಿಗೆ ಗೊತ್ತಿಲ್ಲ ಅನಾನಸ್ ನಾಟಿನೂ ಕೂಡ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನು ಇವಾಗ ಹೇಳ್ತೇನೆ ನಿಮಗೆ, 1 ಮೀಟರ್ನಷ್ಟು ದಿಬ್ಬ ಇರುತ್ತೆ, ಮತ್ತು 1 ಮೀಟರ್ನಷ್ಟು ಗ್ಯಾಪ್ ಇರುತ್ತೆ, ಮತ್ತು 1 ಮೀಟರ್ನಷ್ಟು ದಿಬ್ಬ ಇರುತ್ತೆ. ದಿಬ್ಬ ಮೇಲ್ಭಾಗದಲ್ಲಿ ನಾವು ಅನಾನಸನ್ನು ಬೆಳೆಯೋದಿಲ್ಲ, ಮಧ್ಯಭಾಗದಲ್ಲಿ ಅನಾನಸನ್ನು ಬೆಳಿತೇವೆ. ಆದರೆ ಇಲ್ಲಿ ಅಲೋವೆರಾದಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಮಧ್ಯಭಾಗದಲ್ಲಿ ನೆಡಬಾರ್ದು, ದಿಬ್ಬದ ಮೇಲೆ ನೆಡಬೇಕು. ಈ 1 ಮೀಟರ್ ಅಗಲದ ಒಂದು ದಿಬ್ಬ ಇರುತ್ತೆ, ಅದು ಆ ದಿಬ್ಬದಲ್ಲಿ ಎರಡೆರಡು ಗಿಡಗಳನ್ನು ನಾವು ಇಲ್ಲಿ ನಾಟಿ ಮಾಡಬೇಕಾಗುತ್ತೆ. ಎಷ್ಟೆಷ್ಟು ಅಂತರದಲ್ಲಿ ನಾಟಿ ಮಾಡಬೇಕಪ್ಪ ಅಂತ ಹೇಳಿದ್ರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ 2 ಫೀಟಿನಷ್ಟು, 24 ಇಂಚಿನಷ್ಟು, 20ರಿಂದ 24 ಇಂಚಿನಷ್ಟು ಡಿಸ್ಟೆನ್ಸಲ್ಲಿ ಒಂದೊಂದು ಗಿಡವನ್ನು ನೀವು ನಾಟಿ ಮಾಡಬೇಕಾಗುತ್ತೆ ವೀಕ್ಷಕರೇ. ಇನ್ನು ನಾಟಿ ಮಾಡಲಿಕ್ಕೆ ಒಳ್ಳೆ ಸಮಯ ಯಾವುದಪ್ಪ ಅಂತ ಹೇಳಿದ್ರೆ ನಾಟಿ ಮಾಡಲಿಕ್ಕೆ ಫೆಬ್ರವರಿಯಿಂದ ಆಗಸ್ಟ್ವರೆಗೆ ನಾಟಿ ಮಾಡಲಿಕ್ಕೆ ಉತ್ತಮ ಸಮಯ. ಅದರಲ್ಲೂ ಕೂಡ ಜುಲೈ ಮತ್ತು ಆಗಸ್ಟ್ ತಿಂಗಳು ಏನಿದೆ ಅದು ನಾಟಿ ಮಾಡಲಿಕ್ಕೆ ಫಸ್ಟ್ ಕ್ಲಾಸ್ ಆದಂಥ ಒಂದು ಸಮಯ. ಹಾಗೆ ಕೂಡ ವೀಕ್ಷಕರೇ, ಇದನ್ನು ನಾಟಿ ಮಾಡಲಿಕ್ಕೆ ಎಂಥ ಒಂದು ಗಿಡವನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ 4ರಿಂದ 5 ಎಲೆ ಬಂದಂಥ ಒಂದು ಗೆಡ್ಡೆಯನ್ನು ನಾವು ತೆಗೆದುಕೊಂಡು ನಾಟಿ ಮಾಡಿದ್ರೆ ಉತ್ತಮ. ಇವಾಗ ನಾಟಿ ಮಾಡಿದ ನಂತರ ಇದಕ್ಕೆ ನಿರ್ವಹಣೆ ಹೇಗೆ ಮಾಡಬೇಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ನಿರ್ವಹಣೆ ಮಾಡೋದು ತುಂಬ ಏನು ಕಷ್ಟದ ಕೆಲಸ ಅಲ್ಲ. ನಾಟಿ ಮಾಡಿದ ನಂತರ ನೀವು ಇದಕ್ಕೆ ನೀರಾವರಿನ ಕೊಡಬೇಕಾಗುತ್ತೆ. ಇವಾಗ ವೀಕ್ಷಕರೇ, ಇಷ್ಟೆಲ್ಲ ಮಾಹಿತಿಯನ್ನು ಹೇಳಿದ್ದೇನೆ. ಇದರಲ್ಲಿ ತಳಿಗಳು ಕೂಡ ಮಾಹಿತಿಯನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ವೀಕ್ಷಕರೇ. ಇದರಲ್ಲಿ ಸುಮಾರು ಒಂದು 200ರಷ್ಟು ತಳಿಗಳಿದ್ದಾವೆ. ಅದರಲ್ಲಿ ಎಲ್ಲ ತಳಿಗಳು ಏನು ಔಷಧಿ ಗುಣಗಳು ಇಲ್ಲ. ಅದರಲ್ಲಿ ಕೆಲವು ತಳಿಗಳು ಅತ್ಯಂತ ವಿಷಕಾರಿ ತಳಿಗಳು, ಅದರಲ್ಲಿ ಒಂದು 4-5 ತಳಿಗಳಿದ್ದಾವೆ, ಅದು ವಿಷಕಾರಿ ತಳಿಗಳು. ಇನ್ನೂ ಕೆಲವು ತಳಿಗಳಿದ್ದಾವೆ, ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಔಷಧಿ ಗುಣಗಳಿರುತ್ತೆ. ಹಾಗೆ ಕೂಡ ಇನ್ನು ಒಂದು ಟೈಪಿನ ಒಂದು ಗಿಡ ಇದೆ, ಅದರಲ್ಲಿ 100ಕ್ಕೆ 100% ಔಷಧಿ ಗುಣಗಳಿದ್ದಾವೆ. ಸೊ ನಾವು ಯಾವ ಒಂದು ತಳಿಯನ್ನು ನಾಟಿ ಮಾಡಿದರೆ ಉತ್ತಮ ಇಳುವರಿಯನ್ನು ಪಡ್ಕೊಳ್ಬೋದಪ್ಪ ಅಂತ ಹೇಳಿದ್ರೆ ಇತ್ತೀಚಿನ ಇತ್ತೀಚೆಗೆ ಸಂಶೋಧನೆ ಮಾಡಿ ಒಂದು ತಳಿಯನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದ್ಯಾವುದಪ್ಪ ಅಂತ ಹೇಳಿದ್ರೆ ಶೀತಲ್ ಎನ್ನುವಂಥ ತಳಿ. ಈ ತಳಿಯನ್ನು ನಮ್ಮ ಒಂದು ಕರ್ನಾಟಕದ ಯಾವುದೇ ಭಾಗದಲ್ಲಿ ಸಲೀಸಾಗಿ ಬೆಳ್ಕೊಳ್ಬೋದಾಗಿದೆ ವೀಕ್ಷಕರೇ. ದಕ್ಷಿಣ ಭಾರತದ ಯಾವುದೇ ಒಂದು ಭಾಗದಲ್ಲಿ ಕೂಡ ಈ ಒಂದು ಶೀತಲ್ ತಳಿಯನ್ನು ನಾವು ಸಲೀಸಾಗಿ ಬೆಳ್ಕೊಂಡು ಅದರ ಒಂದು ಕೃಷಿನ ಮಾಡಬಹುದಾಗಿದೆ ವೀಕ್ಷಕರೇ. ಇನ್ನು ವೀಕ್ಷಕರೇ, ಇದರ ಒಂದು ಖರ್ಚಿನ ಬಗ್ಗೆ ಹೇಳೋದಾದ್ರೆ 1 ಹೆಕ್ಟೇರಲ್ಲಿ ನೀವು ಇದರ ಒಂದು ಕೃಷಿನ ಮಾಡ್ತಾ ಇದ್ದೀರಾ, ನೀವು ಯಾವುದೇ ಒಂದು ಆಳುಗಳನ್ನು ಯೂಸ್ ಮಾಡ್ಕೊಳ್ಳದೆ ನೀವೇ ಇದರ ಒಂದು ನಾಟಿನ ಮಾಡಿಕೊಂಡು ಇದರ ಒಂದು ಕೃಷಿನ ಮಾಡಲಿಕ್ಕೆ ಬಯಸ್ತಾ ಇದ್ದರೆ ಒಂದು 50,000, 50-60 ಸಾವಿರದಲ್ಲಿ ನೀವು ಇದರ ಒಂದು 1 ಹೆಕ್ಟೇರ್ಗೆ ಇದರ ಒಂದು ನಾಟಿಯನ್ನು ಮಾಡ್ಬೋದು. ಒಂದು ವೇಳೆ ನೀವು ಆಳುಗಳಿಗೆ ಹಚ್ಚಿ ಮಾಡೋದಾದರೆ ನಿಮಗೆ 50,000ದಿಂದ 1 ಲಕ್ಷದವರೆಗೆ ರೇಟ್ ಬರ್ಬೋದು, ಸಾಧಾರಣ ಒಂದು ರೇಟು. ಹಾಗೆ ಕೂಡ ನೀವು ಮಲ್ಚಿಂಗ್ ಅಂದರೆ ಪ್ಲಾಸ್ಟಿಕ್ಕನ್ನು ಹಾಸಿಕೊಂಡು ನೀವು ಇದರ ಒಂದು ಕೃಷಿನ ಮಾಡಬೇಕು ಅಂತ ಇಚ್ಛಿಸೋದಾದರೆ ನಿಮಗೆ 1 ಹೆಕ್ಟೇರ್ಗೆ 1 ಲಕ್ಷದಿಂದ 1.5 ಲಕ್ಷದವರೆಗೆ ಖರ್ಚು ಬರ್ಬೋದು ವೀಕ್ಷಕರೇ. ಇನ್ನು ವೀಕ್ಷಕರೇ, ಇದರ ಕಟಾವು ಹಾಗೂ ಕೂಡ ಇದರ ಒಂದು ಆದಾಯದ ಬಗ್ಗೆ ಹೇಳೋದಾದ್ರೆ ಇದನ್ನು ನಾಟಿ ಮಾಡಿದ 8 ತಿಂಗಳ ನಂತರ ಇದು ಕಟಾವೇ ರೆಡಿ ಆಗುತ್ತೆ. ಒಂದು ಗಿಡದಲ್ಲಿ ನಾವು 3ರಿಂದ 4 ಕೆಜಿಯಷ್ಟು ಕಟಾವನ್ನು ಮಾಡಬಹುದು ವೀಕ್ಷಕರೇ. ಇದಕ್ಕೆ ರೇಟಿನ ಬಗ್ಗೆ ಹೇಳೋದಾದ್ರೆ 1 ಕ್ವಿಂಟಲ್ಗೆ 2ರಿಂದ 3 ಸಾವಿರವರೆಗೆ ರೇಟ್ ಇದೆ. ಹಾಗೂ ಕೂಡ 1 ಹೆಕ್ಟೇರ್ ಜಾಗದಲ್ಲಿ ಒಂದು ವರ್ಷಕ್ಕೆ ನಾವು 9ರಿಂದ 10 ಲಕ್ಷದವರೆಗೆ ಲಾಭವನ್ನು ಸಲೀಸಾಗಿ ಗಳಿಸ್ಕೋಬಹುದು ವೀಕ್ಷಕರೇ. ಹಾಗೆ ವೀಕ್ಷಕರೇ, ನೀವು ಇದನ್ನು ಬೆಳೆದಿದ್ದೀರಾ ಅಂತ ಗೊತ್ತಾದ್ರೆ ದೊಡ್ಡ ದೊಡ್ಡ ಕಂಪನಿಗಳು ನಿಮ್ಮ ಬಳಿ ಬಂದು ನಿಮಗೆ ಅಪ್ರೋಚ್ ಮಾಡಿಕೊಂಡು ಇದರ ಒಂದು ಪ್ರಾಡಕ್ಟನ್ನು ನಿಮ್ಮ ಕಡೆಯಿಂದ ಬೈ ಮಾಡಿಕೊಂಡು ಹೋಗ್ತಾರೆ ವೀಕ್ಷಕರೇ. ಹಾಗೆ ಕೂಡ ಇದರಲ್ಲಿ ನೀವು ಇನ್ನೂ ಜಾಸ್ತಿ ಆದಾಯವನ್ನು ಗಳಿಸ್ಕೊಳ್ಬೇಕಪ್ಪ ಅಂತ ಇದ್ರೆ ನೀವು ಇದರ ಒಂದು ಬಯೋ ಪ್ರಾಡಕ್ಟ್ಸ್ಗಳನ್ನು ಮಾಡಿ ಮಾರಾಟ ಮಾಡ್ಬೋದು. ಉದಾಹರಣೆಗೆ ನೀವು ಇದರ ಅಲೋವೆರಾ ಜೆಲ್ ಮಾಡ್ಬೋದು, ಹಾಗೆ ಕೂಡ ಅಲೋವೆರಾ ಫೇಸ್ ವಾಶ್ ಮಾಡ್ಬೋದು. ಈ ರೀತಿಯಾದಂಥ ನಾನಾ ರೀತಿಯ ಬಯೋ ಪ್ರಾಡಕ್ಟ್ಸ್ಗಳನ್ನು ಮಾಡಿಕೊಂಡು ನೀವು ಮಾರ್ಕೆಟಲ್ಲಿ ಮಾರಾಟ ಮಾಡಿದ್ರೆ ಇದರಲ್ಲಿ ಇನ್ನೂ ಜಾಸ್ತಿ ರೀತಿಯಲ್ಲಿ ನೀವು ಇದರ ಒಂದು ಆದಾಯವನ್ನು ಗಳಿಸ್ಕೋಬೋದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.